ಮಿತ್ರರೇ, ಕತ್ತೆ ಹೆಣ್ಣುಮಕ್ಕಳ ಬಗ್ಗೆ 3 ಕೆಟ್ಟ ವಿಷಯಗಳನ್ನು ಹೇಳಿತು. ಅದನ್ನು ತಿಳಿದು ನೀವು ಕೂಡ ಹೇಳುವಿರಿ, ಕತ್ತೆ ಇದು ಒಂದು 100% ನಿಜ. ನೀವು ಕೂಡ ಹೇಳುವಿರಿ, ಈ ಮಾತುಗಳು ಹೆಣ್ಣುಮಕ್ಕಳಿಗೆ ಸಂಪೂರ್ಣವಾಗಿ ಸರಿ ಹೊಂದುತ್ತವೆ. ಇದು ನಿಜ, ಆದರೆ ಕಹಿ ಸತ್ಯ. ಆದರೆ ಮಹಿಳೆಯರು ಈ ಕತ್ತೆಯ ಹೇಳಿಕೆಯನ್ನು ಒಪ್ಪುವುದಿಲ್ಲ. ಪ್ರತಿಯೊಬ್ಬ ಪುರುಷರು ತಮ್ಮ ಜೀವನದಲ್ಲಿ ಮಹಿಳೆಯರ ಬಗ್ಗೆ ಈ 3 ವಿಷಯಗಳನ್ನು ತಿಳಿದಿರಬೇಕು. ಸಮಯವನ್ನು ವ್ಯರ್ಥ ಮಾಡದೆ ಪ್ರಾರಂಭಿಸೋಣ. ಒಂದು ಊರಿನಲ್ಲಿ ಒಬ್ಬ ರೈತನ ಮನೆಯಲ್ಲಿ ಒಂದು ಮೇಕೆ ಮತ್ತು ಒಂದು ಕತ್ತೆ ವಾಸಿಸುತ್ತಿದ್ದವು. ಮೇಕೆ ಬಹಳ ಚಾಲಾಕು ಮತ್ತು ಸ್ವಾರ್ಥಿಯಾಗಿತ್ತು. ಆದರೆ ಕತ್ತೆ ನೇರವಾಗಿದ್ದು ಬಹಳ ಕಷ್ಟಪಟ್ಟು ದುಡಿಯುತ್ತಿತ್ತು. ಅವರಿಬ್ಬರೂ ಒಂದೇ ರೈತನ ಪ್ರಾಣಿಗಳಾಗಿದ್ದರು ಮತ್ತು ಒಟ್ಟಿಗೆ ಮನೆಯಲ್ಲಿ ವಾಸಿಸುತ್ತಿದ್ದರು. ರೈತನು ಯಾವಾಗಲೂ ಕತ್ತೆಯ ಬೆನ್ನಿನ ಮೇಲೆ ಧಾನ್ಯವನ್ನು ಹೊರಿಸಿ ಮಾರುಕಟ್ಟೆಗೆ ಕೊಂಡೊಯ್ಯುತ್ತಿದ್ದನು. ಹೊರೆ ಹೊರುವ ಎಲ್ಲಾ ಕೆಲಸವನ್ನು ಕತ್ತೆಯೇ ಮಾಡಬೇಕಾಗಿತ್ತು. ಕತ್ತೆಯ ಕೆಲಸಕ್ಕೆ ತಕ್ಕಂತೆ ರೈತನು ಅದಕ್ಕೆ ಆಹಾರವನ್ನು ನೀಡುತ್ತಿದ್ದನು. ಕತ್ತೆಗೆ ರುಚಿಕರವಾದ ಮತ್ತು ಪೌಷ್ಟಿಕ ಆಹಾರವನ್ನು ನೀಡಲಾಗುತ್ತಿತ್ತು. ಆದರೆ ಮೇಕೆ ಯಾವುದೇ ಹೊರೆಯ ಕೆಲಸವನ್ನು ಮಾಡುತ್ತಿರಲಿಲ್ಲ. ಆದ್ದರಿಂದ ಅದಕ್ಕೆ ಒಣಹುಲ್ಲಿನ ಮೇವನ್ನು ಮಾತ್ರ ನೀಡಲಾಗುತ್ತಿತ್ತು. ಕತ್ತೆಯ ಆಹಾರವನ್ನು ನೋಡುತ್ತಾ ಮೇಕೆ ದಿನವಿಡೀ ಆಸೆ ಪಡುತ್ತಿತ್ತು. ನಮ್ಮ ಯಜಮಾನನು ಈ ಕತ್ತೆಗೆ ಬಹಳ ರುಚಿಕರವಾದ ವಸ್ತುಗಳನ್ನು ತಿನ್ನಿಸುತ್ತಾನೆ, ನನಗೆ ಮಾತ್ರ ಒಣಹುಲ್ಲಿನ ಮೇವನ್ನು ಹಾಕುತ್ತಾನೆ. ನಮ್ಮ ಯಜಮಾನನು ಕತ್ತೆಯ ಬದಲು ರುಚಿಕರವಾದ ವಸ್ತುಗಳನ್ನು ನನಗೆ ತಿನ್ನಿಸುವಂತೆ ನಾನು ಒಂದು ಉಪಾಯವನ್ನು ಕಂಡುಹಿಡಿಯಬೇಕು. ಅದು ಆಗ ಮಾತ್ರ ಸಾಧ್ಯ. ಈ ಕತ್ತೆ ಸಾಯಬೇಕು ಅಥವಾ ಅನಾರೋಗ್ಯಕ್ಕೆ ಒಳಗಾಗಬೇಕು ಅಥವಾ ಈ ಮನೆಯಿಂದ ಹೋಗಬೇಕು ಎಂದು ಯೋಚಿಸುತ್ತಿತ್ತು. ಮೇಕೆ ಹೆಚ್ಚು ದೂರ ಯೋಚಿಸಲಿಲ್ಲ, ಕೇವಲ ತನ್ನ ಸ್ವಾರ್ಥದ ಬಗ್ಗೆ ಮಾತ್ರ ಯೋಚಿಸಿತು. ನೆನಪಿಡಿ ಸಹೋದರ, ಅತ್ಯಂತ ದುರಾಸೆಯ ಮತ್ತು ಸ್ವಾರ್ಥಿ ಜನರು ಕಡಿಮೆ ಬುದ್ಧಿವಂತಿಕೆಯ ಜನರು. ಅವರು ಯಾವಾಗಲೂ ಚಿಕ್ಕದಾಗಿ ಯೋಚಿಸುತ್ತಾರೆ. ಮೇಕೆ ಒಂದು ಯೋಜನೆಯನ್ನು ಮಾಡಿತು ಮತ್ತು ಕತ್ತೆಯನ್ನು ಪ್ರಚೋದಿಸಲು ನಿರ್ಧರಿಸಿತು. ಮೇಕೆ ಕತ್ತೆಯ ಬಳಿ ಹೋಗಿ ಹೇಳಿತು, ಮಿತ್ರ, ನೀನು ಬಹಳ ಕಷ್ಟಪಡುತ್ತೀಯ, ಆದರೆ ರೈತನು ನಿನ್ನ ಸಂಪೂರ್ಣ ಲಾಭವನ್ನು ಪಡೆಯುತ್ತಿದ್ದಾನೆ ಎಂದು ನಿನಗೆ ಅನಿಸುವುದಿಲ್ಲವೇ? ನೋಡು, ಎಷ್ಟು ಭಾರವಾದ ಹೊರೆ ಹಾಕಿದ್ದಾನೆ. ನೀನು ಇದೇ ರೀತಿ ಕಷ್ಟಪಡುತ್ತಿದ್ದರೆ ಒಂದು ದಿನ ನಿನ್ನ ಪ್ರಾಣ ಹೋಗುತ್ತದೆ. ಅರೆಗದೆ ಭಾಯಿ, ನಮ್ಮ ಯಜಮಾನನು ನಿನ್ನಿಂದ ಎಷ್ಟು ಕೆಲಸ ತೆಗೆದುಕೊಳ್ಳುತ್ತಾನೆ. ಇಡೀ ದಿನ ನಿನ್ನ ಬೆನ್ನಿನ ಮೇಲೆ ಹೊರೆ ಹೊರುತ್ತಾನೆ ಮತ್ತು ನೋಡು, ಹೊಡೆದು ಹೊಡೆದು ನಿನ್ನ ಬೆನ್ನನ್ನು ಪೂರ್ತಿ ಉದಿಸಿದ್ದಾನೆ. ಒಳ್ಳೆಯ ಕೆಲಸ ಏಕೆ ಮಾಡಬಾರದು? ಇದರಿಂದ ನೀನು ಕೆಲಸದಿಂದ ತಪ್ಪಿಸಿಕೊಳ್ಳಬಹುದು ಮತ್ತು ಕುಳಿತುಕೊಂಡು ತಿನ್ನಲು ಸಿಗುತ್ತದೆ. ಕತ್ತೆ ಹೇಳಿತು, ಅಣ್ಣ, ಯಜಮಾನನು ನನ್ನನ್ನು ಕುಳಿತುಕೊಂಡು ತಿನ್ನಿಸುವಂತಹ ಯಾವ ಕೆಲಸವಿದೆ? ನಿನ್ನ ತಲೆಯಲ್ಲಿ ಅಂತಹ ಯಾವುದೇ ಉಪಾಯವಿದ್ದರೆ ನನಗೆ ಖಂಡಿತವಾಗಿಯೂ ಹೇಳು. ಆಗ ಮೇಕೆ ಹೇಳುತ್ತದೆ, ಹೌದು ಹೌದು, ಉಪಾಯವಿದೆ. ನೀನು ಒಂದು ಕೆಲಸ ಮಾಡು. ನಾಳೆ ಯಜಮಾನನು ನಿನ್ನ ಮೇಲೆ ಹೊರೆ ಹಾಕಿ ಮಾರುಕಟ್ಟೆಗೆ ಹೋದಾಗ ನೀನು ನಡೆಯುತ್ತಾ ನಡೆಯುತ್ತಾ ಎಲ್ಲಾದರೂ ತಡಕಾಡಿ ಯಾವುದಾದರೂ ಕಂದಕ ಅಥವಾ ಕಣಿವೆಯಲ್ಲಿ ಬಿದ್ದು ಅನಾರೋಗ್ಯದಿಂದ ನಟಿಸಿ ಕುಳಿತುಕೋ. ಯಜಮಾನನು ನೀನು ಅನಾರೋಗ್ಯದಿಂದ ಬಳಲುತ್ತಿದ್ದೀಯಾ ಎಂದು ಅರ್ಥಮಾಡಿಕೊಳ್ಳುತ್ತಾನೆ. ನಂತರ ಅವನು ಮರುದಿನದಿಂದ ನಿನ್ನನ್ನು ಕೆಲಸಕ್ಕೆ ಕರೆದೊಯ್ಯುವುದಿಲ್ಲ ಮತ್ತು ನಿನಗೆ ಕುಳಿತುಕೊಂಡು ತಿನ್ನಲು ಸಿಗುತ್ತದೆ. ಮಿತ್ರರೇ, ಮೇಕೆಗೆ ತಿಳಿದಿತ್ತು ಕತ್ತೆ ಹೀಗೆ ಮಾಡಿದರೆ ಖಂಡಿತವಾಗಿಯೂ ಕಂದಕದಲ್ಲಿ ಬಿದ್ದು ಸಾಯುತ್ತದೆ. ನಂತರ ಮನೆಯಲ್ಲಿ ನಾನು ಮಾತ್ರ ಉಳಿಯುತ್ತೇನೆ ಮತ್ತು ಯಜಮಾನನು ಈಗ ಕತ್ತೆಯ ಮೇಲೆ ತೋರಿಸುವ ಪ್ರೀತಿಯನ್ನು ನನ್ನ ಮೇಲೆ ತೋರಿಸಲು ಪ್ರಾರಂಭಿಸುತ್ತಾನೆ. ಮೇಕೆ ಈ ರೀತಿಯಾಗಿ ಕತ್ತೆಯ ಮನಸ್ಸನ್ನು ತುಂಬಿತು. ಕತ್ತೆಯು ಮೇಕೆ ಹೇಳುವುದು ಸರಿ ಎಂದು ಯೋಚಿಸಿತು. ನಾನು ನಾಳೆ ಹೀಗೆ ಮಾಡಬೇಕು ಎಂದು ಅದು ತೀರ್ಮಾನಿಸಿತು. ಅದು ಮೇಕೆಯ ಮಾತನ್ನು ನಂಬಿತು. ನೀನು ಹೇಳುವುದು ಸರಿ ಮಿತ್ರ ಎಂದು ಕತ್ತೆ ಹೇಳಿತು. ಕತ್ತೆ ಮೇಕೆಯ ಸಲಹೆಯನ್ನು ಒಪ್ಪಿಕೊಂಡಿತು. ಮರುದಿನ ರೈತನು ತನ್ನ ಧಾನ್ಯವನ್ನು ತೆಗೆದುಕೊಂಡು ಮಾರುಕಟ್ಟೆಗೆ ಹೋಗಬೇಕಾಗಿತ್ತು ಮತ್ತು ಇಂದು ಕತ್ತೆಯ ದುರವಸ್ಥೆಯನ್ನು ನೋಡಲು ಮೇಕೆಯು ರೈತನೊಂದಿಗೆ ಹೋಯಿತು. ಅದು ದಾರಿಯ ಮಧ್ಯಕ್ಕೆ ತಲುಪುತ್ತಿದ್ದಂತೆ ಇದ್ದಕ್ಕಿದ್ದಂತೆ ನೆಲಕ್ಕೆ ಬೀಳುತ್ತಾ ಹತ್ತಿರದ ಕಂದಕಕ್ಕೆ ಬೀಳುತ್ತದೆ. ಕಂದಕಕ್ಕೆ ಬಿದ್ದ ಕಾರಣ ಕತ್ತೆಯ ಸೊಂಟ ಮುರಿಯುತ್ತದೆ. ರೈತನು ಅದನ್ನು ಎತ್ತಲು ಬಹಳ ಪ್ರಯತ್ನಿಸಿದನು, ಆದರೆ ಅದು ಪಾಪ ಎದ್ದೇಳಲು ಸಾಧ್ಯವಾಗಲಿಲ್ಲ. ರೈತನು ಕಂದಕಕ್ಕೆ ಬಿದ್ದಿರುವುದನ್ನು ನೋಡಿದನು. ಆಗ ಅವನು ಬಹುಶಃ ಎಂದು ಯೋಚಿಸಿದನು, ಕತ್ತೆ ನಿಜವಾಗಿಯೂ ಗಾಯಗೊಂಡಿದೆ ಮತ್ತು ಈಗ ಹೊರೆ ಹೊತ್ತುಕೊಂಡು ಮುಂದೆ ಹೋಗಲು ಸಾಧ್ಯವಿಲ್ಲ. ಅವನು ತಕ್ಷಣ ಕತ್ತೆಯನ್ನು ಎತ್ತಿ ಬದಿಗೆ ಸರಿಸಿದನು ಮತ್ತು ಎಲ್ಲಾ ಸಾಮಾನುಗಳನ್ನು ಮೇಕೆಯ ಮೇಲೆ ಹೇರಿ ಹೊರಟನು. ಈಗ ಮೇಕೆ ಭಾರವಾದ ಹೊರೆ ಹೊತ್ತು ಮಾರುಕಟ್ಟೆಗೆ ಹೋಗಬೇಕಾಯಿತು. ಅವನು ತಾನು ಕತ್ತೆಗೆ ಅಂತಹ ಬುದ್ಧಿವಾದವನ್ನು ಏಕೆ ಹೇಳಿದೆ ಎಂದು ಪಶ್ಚಾತ್ತಾಪ ಪಡುತ್ತಿದ್ದನು. ಮೇಕೆಯ ಬಾಯಿಯಿಂದ ಈಗ ಹಾಯ್ ಹಾಯ್ ಎಂಬ ಶಬ್ದಗಳು ಹೊರಡಲು ಪ್ರಾರಂಭಿಸಿದವು. ಕತ್ತೆ ನನ್ನನ್ನು ಸಾಯಿಸಿದನು ಎಂದು ಅವನು ಹೇಳುತ್ತಿದ್ದನು. 2-3 ಬಾರಿ ರೈತನು ಆ ಎಲ್ಲ ಹೊರೆಗಳನ್ನು ಅದೇ ಮೇಕೆಯ ಬೆನ್ನಿನ ಮೇಲೆ ಹೇರಿ ಮಾರುಕಟ್ಟೆಗೆ ತಲುಪಿಸಿದನು. ಆದರೆ ಈಗ ಯಾವುದೇ ಉಪಾಯವಿರಲಿಲ್ಲ. ಈಗ ತಡವಾಗಿತ್ತು. ಮೇಕೆಯ ಚಾಲಾಕಿತನವು ಅವನ ಮೇಲೆಯೇ ತಿರುಗಿ ಬಿತ್ತು ಮತ್ತು ಅವನು ತನ್ನ ಸ್ವಂತ ಬಲೆಯಲ್ಲಿ ಸಿಲುಕಿಕೊಂಡನು. ಈಗ ಮರುದಿನ ರೈತನು ತನ್ನ ಕತ್ತೆಯನ್ನು ಸರಿಪಡಿಸಲು ವೈದ್ಯರನ್ನು ಕರೆದನು. ವೈದ್ಯರು ರೈತನಿಗೆ ಹೇಳಿದರು, ನಿಮ್ಮ ಕತ್ತೆಯ ಸೊಂಟ ಸರಿಹೋಗುತ್ತದೆ, ಆದರೆ ಇದಕ್ಕಾಗಿ ಮೇಕೆಯ ಕೊಬ್ಬಿನಿಂದ ಮಸಾಜ್ ಮಾಡಬೇಕು. ರೈತನು ಹೇಳಿದನು, ಇದರ ಬಗ್ಗೆ ಚಿಂತಿಸಬೇಡಿ, ನನ್ನ ಕತ್ತೆ ಬಹಳ ಉಪಯುಕ್ತವಾಗಿದೆ. ಅದು ಇಲ್ಲದೆ ನನ್ನ ಎಲ್ಲಾ ಕೆಲಸಗಳು ಹಾಳಾಗಿವೆ. ಮೇಕೆ ನನ್ನ ಮನೆಯಲ್ಲಿಯೇ ಇರುತ್ತದೆ ಮತ್ತು ಅದು ಇಂದು ನನ್ನ ಕತ್ತೆಯ ಕೆಲಸಕ್ಕೆ ಬರುತ್ತದೆ. ಇದಕ್ಕಿಂತ ಒಳ್ಳೆಯ ವಿಷಯ ಬೇರೆ ಏನೂ ಇರಬಹುದು. ಮಿತ್ರರೇ, ಈ ವಿಷಯವನ್ನು ಮೇಕೆ ಕೇಳಿದಾಗ ಮೇಕೆ ಬಹಳ ದುಃಖವಾಯಿತು. ಮೇಕೆ ತರ ತರ ನಡುಗಲು ಪ್ರಾರಂಭಿಸಿತು ಮತ್ತು ಹೇಳಿತು, ಇಂದು ಕತ್ತೆ ದೊಡ್ಡ ಕತ್ತೆಯ ಕೆಲಸ ಮಾಡಿದೆ. ನಾನು ಈ ಕತ್ತೆಗೆ ಹೊಟ್ಟೆಕಿಚ್ಚಿನಿಂದ ಅಂತಹ ಬುದ್ಧಿವಾದವನ್ನು ಹೇಳಿದೆ. ನನ್ನ ಬುದ್ಧಿ ನನ್ನ ಪ್ರಾಣದ ಮೇಲೆ ಬಂದಿದೆ. ಏನೋ ಕತ್ತೆ, ನೀನು ನನ್ನನ್ನು ಕೊಲ್ಲಿಸಿದೆಯಲ್ಲ, ನನ್ನನ್ನು ಕೊಂದು ನನ್ನ ಕೊಬ್ಬಿನಿಂದ ನೀನು ಚಿಕಿತ್ಸೆ ಪಡೆಯುತ್ತೀಯಲ್ಲ. ಇದೇ ವಿಷಯವನ್ನು ಯೋಚಿಸುತ್ತಾ ಮೇಕೆ ಬಹಳ ತೊಂದರೆಯಲ್ಲಿದೆ. ಮೇಕೆಯನ್ನು ಅತ್ಯಂತ ದುಃಖಿತನಾಗಿ ನೋಡಿ ಕತ್ತೆ ಹೇಳಿತು, ಏನು ಅಣ್ಣ, ನಾನು ಅನಾರೋಗ್ಯದಿಂದಿದ್ದೇನೆ, ನೀನು ಇಷ್ಟು ದುಃಖವಾಗುವುದು ಏಕೆ? ಆಗ ಅಳುತ್ತಾ ಅಳುತ್ತಾ ಮೇಕೆ ತನ್ನ ಎಲ್ಲಾ ಚಾಲಾಕಿತನವನ್ನು ಕತ್ತೆಗೆ ಹೇಳಿತು. ಅದನ್ನು ಕೇಳಿ ಕತ್ತೆಗೂ ಆ ಬಡ ಮೇಕೆಯ ಮೂರ್ಖತನಕ್ಕೆ ಬಹಳ ಆಶ್ಚರ್ಯವಾಯಿತು, ಅಥವಾ ಅವನ ಅತ್ಯಂತ ಚಾಲಾಕಿತನಕ್ಕೆ ಕತ್ತೆಗೆ ಬಹಳ ನಗು ಬರುತ್ತಿತ್ತು ಎಂದು ಹೇಳಬಹುದು. ಕತ್ತೆ ಯೋಚಿಸಲು ಪ್ರಾರಂಭಿಸಿತು. ಸ್ವಾರ್ಥಿ ಮತ್ತು ಚಾಲಾಕು ವ್ಯಕ್ತಿಗಳು ಇತರರನ್ನು ಮೋಸಗೊಳಿಸಲು ಪ್ರಯತ್ನಿಸುವಾಗ ಹೆಚ್ಚಾಗಿ ತಾವೇ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಕತ್ತೆ ಹೇಳುತ್ತದೆ, ಮೇಕೆ ಸಹೋದರ, ಈಗ ನಿನ್ನ ಸಾವು ಖಚಿತ, ನಿನ್ನನ್ನು ಈಗ ಯಾರೂ ಉಳಿಸಲು ಸಾಧ್ಯವಿಲ್ಲ. ಅಂತಹವರು ಯಾವಾಗಲೂ ತಮ್ಮ ಕೆಟ್ಟ ಕಾರ್ಯಗಳಿಗೆ ಶಿಕ್ಷೆಯಾಗುತ್ತಾರೆ.
ಬುದ್ಧಿವಂತ ಜನರು ಅಂತಹ ಜನರಿಂದ ದೂರವಿರಬೇಕು. ಮೇಕೆ ಸಹೋದರ, ಈ ಸಂಬಂಧದಲ್ಲಿ ನಾನು ನಿನಗೆ ಒಂದು ಕಥೆಯನ್ನು ಹೇಳುತ್ತೇನೆ. ನಾವು ಯಾರಿಂದ ದೂರವಿರಬೇಕು ಎಂಬುದನ್ನು ಗಮನವಿಟ್ಟು ಕೇಳು. ಇದು ಬಹಳ ಹಳೆಯ ವಿಷಯ. ಒಂದು ದೇಶದಲ್ಲಿ ಒಬ್ಬ ರಾಜ ಇದ್ದನು. ಅವನಿಗೆ ಮಕ್ಕಳಿರಲಿಲ್ಲ. ಅವನು ಯಾವಾಗಲೂ ದೇವರು, ದೇವತೆಗಳು, ಸಾಧು ಸತ್ಪುರುಷರು, ಕಾಡಿನ ಮರ ಗಿಡಗಳಿಂದಲೂ ದೇವರು ತನಗೆ ಮಗುವನ್ನು ಕೊಡಲಿ ಎಂದು ಪ್ರಾರ್ಥಿಸುತ್ತಿದ್ದನು. ಆದರೆ ಅವನ ಎಲ್ಲಾ ಪ್ರಾರ್ಥನೆಗಳು ವ್ಯರ್ಥವಾಗುತ್ತಿದ್ದವು. ಆದರೆ ಅವನಿಗೆ ಯಾವುದೇ ಬೆಲೆಗೆ ಮಕ್ಕಳಿರಬೇಕಿತ್ತು. ನಿನಗೆ ಸಾಯುವ ಮಗ ಬೇಕೋ ಅಥವಾ ನಿನ್ನ ಮನೆಯಿಂದ ಓಡಿಹೋಗುವ ಮಗಳು ಬೇಕೋ? ಇದನ್ನು ಕೇಳಿ ಅವನು ಏನು ಉತ್ತರಿಸಬೇಕು ಎಂದು ಯೋಚಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವನು ಸುಮ್ಮನಾದನು. ಈಗ ಅವನು ತನ್ನ ಅರಮನೆಗೆ ಬರುತ್ತಾನೆ ಮತ್ತು ತನ್ನ ಎಲ್ಲಾ ದರ್ಬಾರಿಗಳನ್ನು ಕರೆದು ಕಾಡಿನಲ್ಲಿ ನಡೆದ ಘಟನೆಯ ಬಗ್ಗೆ ಅವರಿಗೆ ಹೇಳುತ್ತಾನೆ. ಒಂದು ಧ್ವನಿಯು ನನ್ನೊಂದಿಗೆ ಹೀಗೆ ಹೇಳಿತು, ನಾನು ಮಗನನ್ನು ಕೇಳಿದರೆ ಅವನು ಸಾಯುತ್ತಾನೆ, ನಾನು ಮಗಳನ್ನು ಕೇಳಿದರೆ ಅವಳು ಓಡಿಹೋಗುತ್ತಾಳೆ. ನಾನು ಏನು ಕೇಳಬೇಕು ಎಂಬ ಗೊಂದಲದಲ್ಲಿ ಸಿಲುಕಿದ್ದೇನೆ. ನಾನು ಈ ಮಾತಿಗೆ ಏನು ಉತ್ತರಿಸಬೇಕು? ರಾಜನ ಮಾತನ್ನು ಕೇಳಿ ರಾಜನ ಎಲ್ಲಾ ದರ್ಬಾರಿಗಳು ರಾಜನಿಗೆ ಸಲಹೆ ನೀಡುತ್ತಾ ಹೇಳಿದರು, ಮಹಾರಾಜರೇ, ಇದು ಬಹಳ ಧರ್ಮ ಸಂಕಟಕ್ಕೆ ಸಿಲುಕಿಸುವ ವಿಷಯ. ನೀವು ಹುಡುಗನನ್ನು ಕೇಳಿದರೆ ಮತ್ತು ಹುಟ್ಟಿದ ಕೆಲವು ದಿನಗಳ ನಂತರ ಅವನು ಸತ್ತರೆ ಅದು ಮಗುವಿಲ್ಲದಂತೆಯೇ ಆಗುತ್ತದೆ. ಆದ್ದರಿಂದ ನಮ್ಮೆಲ್ಲರ ಅಭಿಪ್ರಾಯವೆಂದರೆ ಇಲ್ಲದಿರುವುದಕ್ಕಿಂತ ಇರುವುದು ಒಳ್ಳೆಯದು. ಆದ್ದರಿಂದ ನೀವು ಮಗಳನ್ನು ಕೇಳಬೇಕು. ಏಕೆಂದರೆ ಮಗಳು ಓಡಿಹೋದರೂ ಅವಳು ಕನಿಷ್ಠ ಜೀವಂತವಾಗಿಯಾದರೂ ಇರುತ್ತಾಳೆ ಮತ್ತು ನೀವು ಅವಳನ್ನು ಯಾವಾಗ ಬೇಕಾದರೂ ನೋಡಬಹುದು. ನಾವು ಮೊದಲೇ ಎಚ್ಚರಿಕೆಯಿಂದ ಇದ್ದಿದ್ದರೆ ಈ ಸಮಸ್ಯೆ ಬರುತ್ತಿರಲಿಲ್ಲ. ಮತ್ತು ಹುಡುಗಿಯನ್ನು ಬಿಗಿಯಾಗಿ ಕಟ್ಟಿಹಾಕಿದರೆ ಅವಳು ಓಡಿಹೋಗಲು ಸಾಧ್ಯವಿಲ್ಲ. ಹುಡುಗಿ ಓಡಿಹೋಗುವುದು ಮತ್ತು ಓಡಿಹೋಗದಿರುವುದು ನಮ್ಮ ಕೈಯಲ್ಲಿದೆ. ಆದರೆ ಹುಡುಗ ಸಾಯುವುದು ಮತ್ತು ಅವನನ್ನು ಉಳಿಸುವುದು ನಮ್ಮ ಕೈಯಲ್ಲಿಲ್ಲ. ಮತ್ತು ಹುಡುಗಿಯಾದರೆ ನಾವು ಅವಳನ್ನು ಬೀಗ ಹಾಕಿ ಇಡಬಹುದು. ಇದರಿಂದ ಅವಳು ಎಲ್ಲಿಗೂ ಓಡಿಹೋಗಲು ಸಾಧ್ಯವಿಲ್ಲ. ದರ್ಬಾರಿಗಳ ಅಭಿಪ್ರಾಯವನ್ನು ತೆಗೆದುಕೊಂಡ ನಂತರ ರಾಜ ಮತ್ತೆ ಕಾಡಿಗೆ ಹೋಗುತ್ತಾನೆ ಮತ್ತು ಅವನು ಪ್ರತಿದಿನ ಪ್ರಾರ್ಥಿಸುತ್ತಿದ್ದ ಅದೇ ಸ್ಥಳಕ್ಕೆ ಹೋಗುತ್ತಾನೆ. ರಾಜನ ಮುಂದೆ ಅದೇ ಧ್ವನಿ ಮತ್ತೆ ಕೇಳಿಸುತ್ತದೆ. ಹೇ ರಾಜ, ನಾವು ನಿಮ್ಮ ಪ್ರಾರ್ಥನೆಯಿಂದ ಸಂತೋಷಗೊಂಡಿದ್ದೇವೆ. ನಾವು ನಿಮಗೆ ಈ ಸಂತಾನವನ್ನು ನೀಡಲು ಬದ್ಧರಾಗಿದ್ದೇವೆ. ಆದರೆ ನಿಮಗೆ ಅಂತಹ ಸಂತಾನ ಬೇಕು? ನಿಮಗೆ ಸಾಯುವ ಮಗ ಬೇಕೋ ಅಥವಾ ಓಡಿಹೋಗಬಹುದಾದ ಮಗಳು ಬೇಕೋ? ರಾಜನು ಸ್ವಲ್ಪ ಹೊತ್ತು ಆಲೋಚಿಸಿದ ನಂತರ ಆ ಆಕಾಶವಾಣಿಗೆ ಉತ್ತರಿಸಿದನು, ನನಗೆ ಓಡಿಹೋಗಬಹುದಾದ ಹುಡುಗಿ ಬೇಕು. ಆಕಾಶವಾಣಿಯು ಹೇಳಿತು, ಹಾಗೆಯೇ ಆಗಲಿ, ಸಮಯ ಬಂದಾಗ ನಿನ್ನ ಹೆಂಡತಿಯ ಗರ್ಭದಿಂದ ಒಬ್ಬ ಮಗಳು ಹುಟ್ಟುತ್ತಾಳೆ. ಅವಳು ಮುಂದೆ ಓಡಿಹೋಗಬಹುದು. ಇಲ್ಲಿ ಕತ್ತೆ ಹೇಳುತ್ತದೆ, ಹೇ ಮೇಕೆ ಸಹೋದರ, ಈಗ ಮುಂದೆ ಕೇಳು. ಆ ಆಕಾಶವಾಣಿಯ ಮಾತು ಸಂಪೂರ್ಣವಾಗಿ ನಿಜವಾಯಿತು. ಸಮಯ ಬಂದಾಗ ಆ ರಾಜನ ರಾಣಿಯು ಒಂದು ಸುಂದರ ಮಗಳಿಗೆ ಜನ್ಮ ನೀಡಿದಳು. ಮಗಳು ಹುಟ್ಟಿದ ನಂತರ ರಾಜನು ಆಘಾತಕ್ಕೆ ಒಳಗಾದನು. ಏಕೆಂದರೆ ಅವನು ಮಗಳ ಸ್ವಭಾವವನ್ನು ಮೊದಲೇ ತಿಳಿದಿದ್ದನು. ರಾಜನಿಗೆ ಮಗಳ ಬಗ್ಗೆ ಚಿಂತೆ ಶುರುವಾಯಿತು. ಮಿತ್ರರೇ, ನಗರದಿಂದ ಹಲವು ಮೈಲಿ ದೂರದಲ್ಲಿ ರಾಜನ ಒಂದು ತೋಟವಿತ್ತು. ಅದರಲ್ಲಿ ಒಂದು ಅರಮನೆಯಿತ್ತು. ಮಗಳು ಓಡಿಹೋಗುವ ಭಯದಿಂದ ಅವನು ತನ್ನ ಮಗಳನ್ನು ಅದೇ ತೋಟದ ಅರಮನೆಗೆ ಕರೆದುಕೊಂಡು ಹೋಗುತ್ತಾನೆ ಮತ್ತು ಒಬ್ಬ ಆಯಳೊಂದಿಗೆ ಅವಳನ್ನು ಅಲ್ಲಿ ಬಿಟ್ಟುಬಿಟ್ಟನು. ರಾಜ ಮತ್ತು ರಾಣಿ ಆಗಾಗ ಅವರನ್ನು ಭೇಟಿ ಮಾಡಲು ಅಲ್ಲಿಗೆ ಹೋಗುತ್ತಿದ್ದರು. ಹೀಗೆ ಅವಳು ಬೇರೆ ಯಾರನ್ನೂ ಭೇಟಿಯಾಗದಂತೆ ಮತ್ತು ಹೊರಗಿನ ಜಗತ್ತಿನಿಂದ ದೂರವಿರಬೇಕು ಎಂದು ಅವರು ಬಯಸಿದರು.
ಹುಡುಗಿ ನಗರಕ್ಕೆ ಬಂದರೆ ಮತ್ತು ಆಕರ್ಷಕ ವಸ್ತುಗಳನ್ನು ನೋಡಿದರೆ, ಆಕರ್ಷಕ ಜನರನ್ನು ಭೇಟಿಯಾದರೆ ಅವಳ ಮನಸ್ಸು ವಿಚಲಿತವಾಗುತ್ತದೆ ಎಂದು ಅವರು ನಂಬಿದ್ದರು. ಅದಕ್ಕಾಗಿಯೇ ಅವಳನ್ನು ಈ ಎಲ್ಲ ವಿಷಯಗಳಿಂದ ದೂರವಿಡಲಾಗಿತ್ತು. ಇದರಿಂದ ಅವಳು ಈ ಎಲ್ಲ ವಿಷಯಗಳು ಮತ್ತು ಜನರಿಂದ ಅಪರಿಚಿತಳಾಗಿರಬೇಕು ಮತ್ತು ಅವಳು ಅಲ್ಲಿಂದ ಓಡಿಹೋಗಬಾರದು. ರಾಜ ಮತ್ತು ರಾಣಿ ತಮ್ಮ ಮಗಳನ್ನು ಭೇಟಿ ಮಾಡಲು ಯಾವಾಗಲಾದರೂ ತಿಂಗಳು 2 ತಿಂಗಳ ನಂತರ ಹೋಗುತ್ತಿದ್ದರು. ನಿಧಾನವಾಗಿ ರಾಜಕುಮಾರಿ ದೊಡ್ಡವಳಾದಾಗ, ಯೌವನದ ಮೆಟ್ಟಿಲನ್ನು ಅವಳು ಏರಿದಾಗ ಅವಳ ಮನಸ್ಸು ಆಕರ್ಷಕ ವಸ್ತುಗಳನ್ನು ನೋಡಲು ಬಯಸಿತು. ಮಿತ್ರರೇ, ಒಂದು ದಿನ ಒಬ್ಬ ಯುವಕ ಆ ತೋಟದ ಕಡೆಗೆ ಬರುತ್ತಾನೆ ಮತ್ತು ಅವನು ರಾಜಕುಮಾರಿಯನ್ನು ನೋಡಿದನು ಮತ್ತು ಆ ರಾಜಕುಮಾರಿ ಯುವಕನನ್ನು ನೋಡಿದಳು. ಆಗ ಇಬ್ಬರು ಪ್ರೇಮದಲ್ಲಿ ಬಿದ್ದರು. ರಾಜಕುಮಾರಿ ಮೊದಲ ಬಾರಿಗೆ ಒಬ್ಬ ಸುಂದರ ಪುರುಷನನ್ನು ನೋಡಿದ್ದಳು. ನೋಡಿದ ತಕ್ಷಣ ಅವಳು ಅವನನ್ನು ಪ್ರೀತಿಸಿದಳು. ಆ ಪುರುಷ ರಾಜಕುಮಾರಿಗೆ ಆಯಾ ಬರುತ್ತಾನೆ, ಲಂಚದಲ್ಲಿ ಬಹಳಷ್ಟು ಹಣವನ್ನು ಕೊಡುತ್ತಾನೆ ಮತ್ತು ರಾಜಕುಮಾರಿಯನ್ನು ಭೇಟಿ ಮಾಡಲು ಅನುಮತಿ ಪಡೆಯುತ್ತಾನೆ. ಕೆಲವು ದಿನಗಳವರೆಗೆ ಇಬ್ಬರು ಭೇಟಿಯಾಗುತ್ತಿದ್ದರು. ನಿಧಾನವಾಗಿ ಅವರ ಪ್ರೀತಿ ಹೆಚ್ಚಾಗತೊಡಗಿತು. ಇಬ್ಬರೂ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದರು. ಇಬ್ಬರೂ ಸಂತೋಷದಿಂದ ಮದುವೆಯಾದರು. ಇಬ್ಬರೂ ಈ ಮದುವೆಯನ್ನು ತಮ್ಮ ಹೆತ್ತವರಿಗೆ ತಿಳಿಸದೆ ಮಾಡಿಕೊಂಡಿದ್ದರು. ಈ ರೀತಿ ನಿಧಾನವಾಗಿ ಆ ಯುವಕ ರಾಜಕುಮಾರಿಯನ್ನು ನಗರದಲ್ಲಿ ತಿರುಗಾಡಲು ಕರೆದುಕೊಂಡು ಹೋಗುತ್ತಿದ್ದನು. 9 ತಿಂಗಳ ನಂತರ ರಾಜಕುಮಾರಿ ಮಗುವಿಗೆ ಜನ್ಮ ನೀಡಿದಳು. ಮುಂದಿನ ಬಾರಿ ರಾಜನು ತನ್ನ ಮಗಳನ್ನು ಭೇಟಿ ಮಾಡಲು ಬಂದಾಗ ಮೊದಲು ಅವಳ ಆಯಾಳನ್ನು ಭೇಟಿಯಾದನು. ಅವಳು ಅವನನ್ನು ತನ್ನ ಮಗಳು ಹೇಗಿದ್ದಾಳೆ ಎಂದು ಕೇಳಿದಳು. ಆಯಳು ಹೇಳಿದಳು, ರಾಜಮಾತೆ, ನನ್ನ ಮಗಳು ಚೆನ್ನಾಗಿದ್ದಾಳೆ. ಅವಳು ಈಗಷ್ಟೇ ಮಗುವಿಗೆ ಜನ್ಮ ನೀಡಿದ್ದಾಳೆ. ಈ ಸುದ್ದಿಯನ್ನು ಕೇಳಿ ರಾಜನಿಗೆ ದಿಗ್ಭ್ರಮೆಯಾಯಿತು. ಯೋಚಿಸುತ್ತಾ, ಯಾವ ವಿಷಯದ ಭಯದಿಂದ ನಾನು ಅವಳನ್ನು ನಗರದಿಂದ ಇಷ್ಟು ದೂರ ತೋಟದಲ್ಲಿ ಇಟ್ಟಿದ್ದೆನೋ ಅದೇ ವಿಷಯ ಸಂಭವಿಸಿತು ಎಂದುಕೊಂಡನು. ರಾಜನಿಗೆ ಬಹಳ ಮುಜುಗರವಾಯಿತು ಮತ್ತು ಅವನು ತುಂಬಾ ಕೋಪಗೊಂಡನು. ರಾಜನು ಆ ಹುಡುಗಿಯೊಂದಿಗೆ ಯಾವುದೇ ಸಂಬಂಧವನ್ನು ಇಟ್ಟುಕೊಳ್ಳಲು ನಿರಾಕರಿಸಿದನು. ಆ ರಾಜಕುಮಾರಿ ತನ್ನ ಗಂಡ ಮತ್ತು ಮಗನೊಂದಿಗೆ ಅದೇ ತೋಟದ ಅರಮನೆಯಲ್ಲಿ ವಾಸಿಸಲು ಪ್ರಾರಂಭಿಸಿದಳು. ಇದನ್ನು ಕೇಳಿ ರಾಜನು ಅವಳೊಂದಿಗೆ ಎಲ್ಲಾ ಸಂಬಂಧವನ್ನು ಕಡಿದುಕೊಂಡನು. ಹೀಗೆ ರಾಜಕುಮಾರಿ ತನ್ನ ಗಂಡ ಮತ್ತು ಮಗನೊಂದಿಗೆ ಅದೇ ಅರಮನೆಯಲ್ಲಿ ಒಂಟಿಯಾಗಿ ವಾಸಿಸುತ್ತಿದ್ದಳು. ನಿಧಾನವಾಗಿ ಅವಳ ಮಗ ದೊಡ್ಡವನಾಗತೊಡಗಿದನು. ರಾಜನು ಅವಳೊಂದಿಗೆ ಸಂಬಂಧವನ್ನು ಕಡಿದುಕೊಂಡಿದ್ದನು. ಅವನು ಎಂದಿಗೂ ತೋಟಕ್ಕೆ ಬರುತ್ತಿರಲಿಲ್ಲ ಮತ್ತು ತನ್ನ ಮಗಳು ಮತ್ತು ಮೊಮ್ಮಗನನ್ನು ತನ್ನ ಮನೆಗೆ ಕರೆಯುತ್ತಿರಲಿಲ್ಲ. ನಿಧಾನವಾಗಿ ಆ ರಾಜಕುಮಾರಿಯ ಮಗ 15 ವರ್ಷದವನಾದ ನಂತರವೂ ಅವನ ಮಗ ತನ್ನ ತಾತನನ್ನು ಒಮ್ಮೆಯೂ ನೋಡಿರಲಿಲ್ಲ. ಏಕೆಂದರೆ ರಾಜನು ತನ್ನ ಮಗಳು ಮತ್ತು ಅವಳ ಮಗನನ್ನು ಭೇಟಿಯಾಗಲು ನಿರಾಕರಿಸಿದ್ದನು. ರಾಜಕುಮಾರಿಯ ಗಂಡನಿದ್ದನಲ್ಲ, ಅವನ ಮೇಲೂ ರಾಜನು ತೋಟಕ್ಕೆ ಬರುವುದನ್ನು ನಿಷೇಧಿಸಲಾಗಿತ್ತು. ಒಂದು ದಿನ ರಾಜಕುಮಾರಿಯ ಮಗ ತನ್ನ ತಾಯಿಗೆ, ಅಮ್ಮ, ನಾನು ನನ್ನ ತಾತನನ್ನು ಭೇಟಿಯಾಗಲು ಬಯಸುತ್ತೇನೆ ಎಂದು ಹೇಳಿದನು. ಆಗ ಅವಳ ತಾಯಿ, ಹೌದು ಮಗನೇ, ಏಕೆ ಹೋಗಬಾರದು? ನೀನು ಅವರ ಅರಮನೆಗೆ ಹೋಗಿ ಅವರನ್ನು ಭೇಟಿಯಾಗು. ನಿನ್ನ ತಾತ ಇದೇ ನಗರದಲ್ಲಿ ವಾಸಿಸುತ್ತಾರೆ. ನನ್ನೊಂದಿಗೆ ಅವರು ನಿನ್ನನ್ನು ದ್ವೇಷಿಸುತ್ತಾರೆ. ಬಹುಶಃ ಅವರ ಮನಸ್ಸು ಬದಲಾಗಬಹುದು ಎಂದಳು. ಕತ್ತೆ ಹೇಳಿತು, ಹೇ ಸಹೋದರ ಮೇಕೆ. ಮರುದಿನ ರಾಜಕುಮಾರಿಯ ಮಗ ಬೆಳಿಗ್ಗೆ ಬೇಗ ಎದ್ದು ಒಂದು ಕುದುರೆಯ ಮೇಲೆ ಸವಾರಿ ಮಾಡಿ ಸಾಕಷ್ಟು ಹಣವನ್ನು ತೆಗೆದುಕೊಂಡು ತನ್ನ ತಾತನನ್ನು ಭೇಟಿಯಾಗಲು ಹೊರಡುತ್ತಾನೆ. ಅವನು ಅಲ್ಲಿಗೆ ಹೋದಾಗ ಅವನ ತಾತ ಅವನನ್ನು ಸ್ವಾಗತಿಸಲಿಲ್ಲ, ಬದಲಿಗೆ ಅವನ ಕಡೆ ನೋಡಲಿಲ್ಲ ಮತ್ತು ಅವನೊಂದಿಗೆ ಮಾತನಾಡಲಿಲ್ಲ. ಈ ರೀತಿ ಹಲವು ಬಾರಿ ರಾಜಕುಮಾರಿಯ ಮಗ ರಾಜನನ್ನು ಭೇಟಿಯಾಗಲು ಹೋಗುತ್ತಾನೆ. ಆದರೆ ರಾಜನು ಅವನನ್ನು ಸರಿಯಾಗಿ ಸ್ವಾಗತಿಸಲಿಲ್ಲ. ಕೆಲವು ದಿನಗಳ ನಂತರ ಆ ರಾಜಕುಮಾರಿಯ ಮಗ ತನ್ನ ತಾತನಿಗೆ ಹೇಳುತ್ತಾನೆ, ತಾತ, ನೀವು ನನ್ನ ತಾಯಿಯ ಮೇಲೆ ಮತ್ತು ನನ್ನ ಮೇಲೆ ಇಷ್ಟು ಕೋಪಗೊಂಡಿರುವುದು ಏಕೆ? ನೀವು ನನ್ನ ತಾಯಿಯನ್ನು ಕ್ಷಮಿಸಲು ಏನು ಮಾಡಬೇಕು? ರಾಜನು ಮೌನವಾಗಿದ್ದನು. ಹುಡುಗನು ಮತ್ತೆ ಕೇಳಿದನು, ತಾತ, ನೀವು ಏನೂ ಮಾತನಾಡುತ್ತಿಲ್ಲವೇಕೆ? ನಾನು ನಿಮ್ಮ ಆ ಪ್ರತಿಯೊಂದು ಷರತ್ತನ್ನು ಪೂರೈಸಲು ಸಿದ್ಧನಿದ್ದೇನೆ. ರಾಜನು ಹೇಳತೊಡಗಿದನು, ಮಗನೇ, ನೀನು ಕಾಡಿನಲ್ಲಿ ವಾಸಿಸುವ ಮಾಟಗಾತಿಯ ತಲೆಯನ್ನು ಕತ್ತರಿಸಿ ತರುವವರೆಗೂ ನಾನು ನಿನ್ನೊಂದಿಗೂ ಮತ್ತು ನಿನ್ನ ತಾಯಿಯೊಂದಿಗೂ ಒಂದು ಷರತ್ತಿನ ಮೇಲೆ ಕ್ಷಮಿಸಬಹುದು. ನೀನು ಆ ಮಾಟಗಾತಿಯ ತಲೆಯನ್ನು ಕತ್ತರಿಸಿ ನನಗೆ ತಂದುಕೊಟ್ಟರೆ ನಾನು ನಿನ್ನನ್ನು ಮತ್ತು ನಿನ್ನ ತಾಯಿಯನ್ನು ನನ್ನವನ್ನಾಗಿ. ರಾಜಕುಮಾರನು ಹೇಳಿದನು, ತಾತ, ನೀವು ಚಿಂತಿಸಬೇಡಿ, ನಾನು ನಿಮ್ಮ ಈ ಆಸೆಯನ್ನು ಖಂಡಿತವಾಗಿಯೂ ಪೂರೈಸುತ್ತೇನೆ. ನಾನು ಆ ಮಾಟಗಾತಿಯ ತಲೆಯನ್ನು ಕತ್ತರಿಸಿ ಖಂಡಿತ ತರುತ್ತೇನೆ. ರಾಜನು ಹೇಳಿದನು, ನಾನು ಅದೇ ಬಯಸುತ್ತೇನೆ, ನೀನು ಅಲ್ಲಿಗೆ ಹೋಗಿ ಆ ಮಾಟಗಾತಿಯ ತಲೆಯನ್ನು ಕತ್ತರಿಸಿ ತರಬೇಕು. ಮಿತ್ರರೇ, ರಾಜನ ಮನಸ್ಸಿನಲ್ಲಿ ಕುತಂತ್ರವಿತ್ತು. ಅವನು ಆ ಹುಡುಗನನ್ನು ತನ್ನ ಕುತಂತ್ರದ ಬಲೆಯಲ್ಲಿ ಸಿಲುಕಿಸುತ್ತಿದ್ದನು. ಏಕೆಂದರೆ ಆ ಮಾಟಗಾತಿ ಒಬ್ಬಳು ಯಾರನ್ನು ನೋಡಿದರೂ ಕಲ್ಲಿನಂತೆ ಆಗುವಂತಹ ಮಾಟಗಾತಿ ಮತ್ತು ಈ ವಿಷಯ ರಾಜನಿಗೆ ತಿಳಿದಿತ್ತು. ಅವನ ಮೊಮ್ಮಗನ ಜೊತೆಗೂ ಇದೇ ಆಗುತ್ತದೆ ಎಂದು ಅವನು ಯೋಚಿಸುತ್ತಾನೆ. ಅವಳ ತಲೆಯನ್ನು ತೆಗೆದುಕೊಳ್ಳಲು ಹೋಗುತ್ತಾನೆ ಮತ್ತು ಅವಳ ಮುಖವನ್ನು ನೋಡಿದ ತಕ್ಷಣ ಕಲ್ಲಿನಂತೆ ಆಗುತ್ತಾನೆ. ಅದಕ್ಕಾಗಿಯೇ ಅವನು ಇದನ್ನು ಹೇಳಿದ್ದನು, ಅವನು ಆ ಮಾಟಗಾತಿಯ ತಲೆಯನ್ನು ಕತ್ತರಿಸಿ ತರಲಿ ಎಂದು. ಮಿತ್ರರೇ, ಹುಡುಗ ಮಾಟಗಾತಿಯ ಕಡೆಗೆ ಹೊರಡುತ್ತಾನೆ. ಹುಡುಗ ಒಂದು ಬಹಳ ಒಳ್ಳೆಯ ಕುದುರೆಯನ್ನು ಆರಿಸಿಕೊಂಡನು ಮತ್ತು ಸ್ವಲ್ಪ ಹಣ ಮತ್ತು ಸ್ವಲ್ಪ ತಿನ್ನುವ ಕುಡಿಯುವ ವಸ್ತುಗಳನ್ನು ತೆಗೆದುಕೊಂಡು ಹೊರಡುತ್ತಾನೆ. ಹೋಗುತ್ತಾ ಹೋಗುತ್ತಾ ದಾರಿಯಲ್ಲಿ ಅವನಿಗೆ ಒಬ್ಬ ವೃದ್ಧ ವ್ಯಕ್ತಿ ಸಿಗುತ್ತಾನೆ. ವೃದ್ಧ ವ್ಯಕ್ತಿ ಯುವಕನನ್ನು ಕಾಡಿನ ಕಡೆಗೆ ಹೋಗುತ್ತಿರುವುದನ್ನು ನೋಡಿ ಕೇಳಿದನು, ಮಗನೇ, ನೀನು ಎಲ್ಲಿಗೆ ಹೋಗುತ್ತಿದ್ದೀಯಾ? ಹುಡುಗನು ಉತ್ತರಿಸಿದನು, ತಾತ, ನಾನು ಮಾಟಗಾತಿಯ ತಲೆಯನ್ನು ಕತ್ತರಿಸಿ ತರಲು ಹೋಗುತ್ತಿದ್ದೇನೆ. ನನ್ನ ತಾತ ನನ್ನ ತಾಯಿಯನ್ನು ತುಂಬಾ ದ್ವೇಷಿಸುತ್ತಾರೆ. ಅವರು ಈ ಷರತ್ತಿನ ಮೇಲೆ ನನ್ನನ್ನು ಮತ್ತು ನನ್ನ ತಾಯಿಯನ್ನು ಸ್ವೀಕರಿಸಬಹುದು. ವೃದ್ಧ ವ್ಯಕ್ತಿಗೆ ರಾಜನ ಉದ್ದೇಶ ಸರಿಯಿಲ್ಲ ಎಂದು ಅರ್ಥವಾಯಿತು. ಖಂಡಿತವಾಗಿಯೂ ಅವನು ಈ ಹುಡುಗನನ್ನು ಮಾಟಗಾತಿಯ ಕೈಯಲ್ಲಿ ಸಾಯಲು ಬಿಟ್ಟಿದ್ದಾನೆ. ವೃದ್ಧ ವ್ಯಕ್ತಿ ಹೇಳಿದನು, ಮಗನೇ, ಈ ಕೆಲಸಕ್ಕಾಗಿ ನಿನಗೆ ಹಾರಬಲ್ಲ ಕುದುರೆ ಬೇಕು. ಏಕೆಂದರೆ ಅಲ್ಲಿಗೆ ತಲುಪಲು ನೀನು ಒಂದು ಬೆಟ್ಟದ ಮೇಲಿಂದ ಹೋಗಬೇಕಾಗುತ್ತದೆ. ಅಲ್ಲಿ ಬಹಳಷ್ಟು ಹುಲಿಗಳು ಮತ್ತು ವಿಷಕಾರಿ ಜೀವಿಗಳು ವಾಸಿಸುತ್ತವೆ. ನೀನು ಈ ಕುದುರೆಯಿಂದ ಹೋದರೆ ಇದು ನಿನ್ನ ಕುದುರೆ ಮತ್ತು ನೀವಿಬ್ಬರೂ ಆ ಕಾಡು ಪ್ರಾಣಿಗಳ ಆಹಾರವಾಗುತ್ತೀರಿ. ಖಂಡಿತವಾಗಿಯೂ ಅವರು ನಿಮ್ಮಿಬ್ಬರನ್ನು ತಿನ್ನುತ್ತಾರೆ. ಹುಡುಗನು ಹೇಳುತ್ತಾನೆ, ತಾತ, ನನಗೆ ಹಾರಬಲ್ಲ ಕುದುರೆಯಲ್ಲಿ ಸಿಗುತ್ತದೆ, ನನ್ನನ್ನು ಆ ಮಾಟಗಾತಿಯವರೆಗೆ ತಲುಪಿಸಬಲ್ಲದು. ವೃದ್ಧನು ಹೇಳತೊಡಗಿದನು, ನಿಲ್ಲು, ನಾನು ನಿನಗೆ ಅಂತಹ ಕುದುರೆಯನ್ನು ತಂದುಕೊಡುತ್ತೇನೆ. ಈ ಕುದುರೆ ನದಿ, ಬೆಟ್ಟಗಳು ಮತ್ತು ಕಾಡುಗಳ ಮೇಲಿನಿಂದ ಹಾರುತ್ತಾ ಆ ಮಾಟಗಾತಿಯವರೆಗೆ ನಿನ್ನನ್ನು ತಲುಪಿಸುತ್ತದೆ. ಇಷ್ಟು ಹೇಳಿ ಆ ವೃದ್ಧ ವ್ಯಕ್ತಿ ಮಾಯವಾಗುತ್ತಾನೆ ಮತ್ತು ಅವನು ಒಂದು ಅದ್ಭುತ ಭವ್ಯವಾದ ಕುದುರೆಯೊಂದಿಗೆ ಮತ್ತೆ ಕಾಣಿಸಿಕೊಂಡನು. ಕುದುರೆಯನ್ನು ಆ ಹುಡುಗನಿಗೆ ಕೊಡುತ್ತಾ ವೃದ್ಧ ವ್ಯಕ್ತಿ ಹೇಳತೊಡಗಿದನು, ಮಗನೇ, ಈಗ ನೀನು ನನ್ನ ಮಾತನ್ನು ಎಚ್ಚರಿಕೆಯಿಂದ ಕೇಳು. ನೀನು ನೇರವಾಗಿ ಆ ಮಾಟಗಾತಿಯನ್ನು ನೋಡಲು ಸಾಧ್ಯವಿಲ್ಲ. ಏಕೆಂದರೆ ನೀನು ಅವಳನ್ನು ನೋಡಲು ಪ್ರಯತ್ನಿಸಿದರೆ ನೀನು ಕಲ್ಲಿನಂತೆ ಆಗುತ್ತೀಯ. ನೀನು ಅವಳನ್ನು ನೋಡಲು ಒಂದು ವಿಶೇಷ ರೀತಿಯ ಕನ್ನಡಿಯ ಸಹಾಯವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಮತ್ತು ನಾನು ನಿನಗೆ ಆ ಕನ್ನಡಿ ಎಲ್ಲಿ ಸಿಗುತ್ತದೆ ಮತ್ತು ಹೇಗೆ ಸಿಗುತ್ತದೆ ಎಂದು ಹೇಳುತ್ತೇನೆ. ನೀನು ಇಲ್ಲಿಂದ ಉತ್ತರ ದಿಕ್ಕಿಗೆ ಹೋಗು ಮತ್ತು ಸ್ವಲ್ಪ ದೂರ ಹೋದ ನಂತರ ನಿನಗೆ ಒಂದು ಅಮೃತಶಿಲೆಯ ಅರಮನೆ ಕಾಣಿಸುತ್ತದೆ ಮತ್ತು ಅದರ ಮುಂದೆ ಒಂದು ತೋಟ ಕಾಣಿಸುತ್ತದೆ. ಅದರಲ್ಲಿ ವಿವಿಧ ರೀತಿಯ ಹೂವಿನ ಗಿಡ ಮರಗಳು ಇರುತ್ತವೆ. ಆ ತೋಟದಲ್ಲಿ ನಿನಗೆ ಇಬ್ಬರು ಕುರುಡು ಮಹಿಳೆಯರು ಸಿಗುತ್ತಾರೆ. ಆ ಇಬ್ಬರು ಸ್ತ್ರೀಯರ ಬಳಿ ಕೇವಲ ಒಂದೇ ಒಂದು ಕಣ್ಣು ಇರುತ್ತದೆ. ಅವರು ಆ ಕಣ್ಣನ್ನು ಪರಸ್ಪರ ಹಂಚಿಕೊಂಡು ನೋಡುತ್ತಾರೆ. ಆ ಸ್ತ್ರೀಯರ ಬಳಿ ಆ ಕನ್ನಡಿ ಇದೆ. ಅದು ನಿನಗೆ ಆ ಮಾಟಗಾತಿಯನ್ನು ನೋಡಲು ಬೇಕಾಗುತ್ತದೆ. ನಿನಗೆ ಅವರಿಂದ ಆ ಕನ್ನಡಿ ಬೇಕಾದರೆ ನೀನು ಅವರ ಆ ಕಣ್ಣನ್ನು ಕದಿಯಬೇಕಾಗುತ್ತದೆ ಮತ್ತು ಅವರು ತಮ್ಮ ಕಣ್ಣನ್ನು ಹಿಂದಿರುಗಿಸಲು ಹೇಳಿದಾಗ ನೀನು ಬದಲಿಗೆ ಅವರ ಕಣ್ಣಿನ ಬದಲಿಗೆ ಆ ಕನ್ನಡಿಯನ್ನ ಕೇಳಬಹುದು. ಆ ಮಾಟಗಾತಿ ಹೆಚ್ಚಾಗಿ ತನ್ನ ಸಮಯವನ್ನು ಹುಲ್ಲಿನ ಮೈದಾನದಲ್ಲಿ ಕಳೆಯುತ್ತಾಳೆ. ಹುಡುಗನು ವೃದ್ಧನಿಗೆ ಧನ್ಯವಾದ ಹೇಳಿದನು ಮತ್ತು ಅವನು ಆ ಹಾರುವ ಕುದುರೆಯನ್ನು ತೆಗೆದುಕೊಂಡು ಹೊರಟನು. ಅವನು ಬೆಟ್ಟಗಳು, ಕಾಡುಗಳು ಮತ್ತು ನದಿಗಳನ್ನು ಮೇಲಿನಿಂದ ಹಾರಿ ದಾಟುತ್ತಿದ್ದನು. ಆ ಕಾಡುಗಳಲ್ಲಿ ಮತ್ತು ಬೆಟ್ಟಗಳ ಮೇಲೆ ಅನೇಕ ಹಿಂಸ್ರ ಪ್ರಾಣಿಗಳು ವಾಸಿಸುತ್ತಿದ್ದವು. ಅನೇಕ ಸಿಂಹ, ಚಿರತೆ, ತೋಳ, ಹಾವು, ಚೇಳು, ವಿಷಕಾರಿ ಜೀವಿಗಳು ವಾಸಿಸುತ್ತಿದ್ದವು. ಆದರೆ ಅವನು ಅವುಗಳ ವ್ಯಾಪ್ತಿಯಿಂದ ಸಾಕಷ್ಟು ಎತ್ತರದಲ್ಲಿ ಹಾರುತ್ತಿದ್ದನು. ಆದ್ದರಿಂದ ಅವು ಅವನನ್ನು ತಲುಪಲು ಸಾಧ್ಯವಾಗಲಿಲ್ಲ. ಬೆಟ್ಟವನ್ನು ಹಿಂದಿಕ್ಕಿ ಅವನು ಹಾರುತ್ತಾ ಸಾಗುತ್ತಿದ್ದನು. ಆಗ ಅವನಿಗೆ ದೂರದಲ್ಲಿ ಒಂದು ಅಮೃತಶಿಲೆಯ ಅರಮನೆ ಕಾಣಿಸಿತು. ಇದು ಕುರುಡು ಸ್ತ್ರೀಯರ ಅರಮನೆಯೇ ಇರಬೇಕು ಎಂದು ಅವನಿಗೆ ಅನಿಸಿತು. ಆ ಇಬ್ಬರು ಕುರುಡು ಸ್ತ್ರೀಯರ ನಡುವೆ ಒಂದೇ ಒಂದು ಕಣ್ಣು ಇತ್ತು. ಆ ಕಣ್ಣನ್ನು ಒಬ್ಬರಿಗೊಬ್ಬರು ತೆಗೆದುಕೊಂಡು ಬಳಸುತ್ತಿದ್ದರು. ಆ ಹುಡುಗನು ಆ ಅಮೃತಶಿಲೆಯ ಅರಮನೆಯ ಬಳಿ ತಲುಪುತ್ತಾನೆ. ಅರಮನೆಯ ಬಾಗಿಲು ತಟ್ಟುವ ಧೈರ್ಯ ಮಾಡಲಿಲ್ಲ. ಈಗ ಅವನು ತೋಟದಲ್ಲಿಯೇ ಅಡ್ಡಾಡಲು ಪ್ರಾರಂಭಿಸಿದನು. ಅತ್ತ ಇಬ್ಬರು ಕುರುಡು ಸ್ತ್ರೀಯರು ಊಟ ಮಾಡಿದ ನಂತರ ತಮ್ಮ ತೋಟದಲ್ಲಿ ಅಡ್ಡಾಡಲು ಬರುತ್ತಾರೆ. ಆ ಸಮಯದಲ್ಲಿ ಆ ರಾಜಕುಮಾರನ ಮಗ ಒಂದು ಮರದ ಮೇಲೆ ಹತ್ತಿ ಕುಳಿತುಕೊಳ್ಳುತ್ತಾನೆ. ಸ್ತ್ರೀಯರು ಅವನನ್ನು ನೋಡಲು ಸಾಧ್ಯವಾಗಲಿಲ್ಲ. ಅವರು ಮಾತನಾಡುತ್ತಾ ಆ ತೋಟದಲ್ಲಿ ತಿರುಗಾಡುತ್ತಿದ್ದರು. ಯಾವ ಸ್ತ್ರೀಯ ಬಳಿ ಕಣ್ಣು ಇತ್ತೋ ಅವಳು ಮೇಲ್ಮುಖವಾಗಿ ಮುಖ ಎತ್ತಿ ನೋಡಿದಳು ಮತ್ತು ಹೇಳಿದಳು, ಸಹೋದರಿ, ರಾಜನು ಈಗ ಹೊಸದಾಗಿ ಕಟ್ಟಿಸಿದ ಈ ಅರಮನೆಯನ್ನು ನೀನು ನೋಡಬೇಕು. ಇನ್ನೊಬ್ಬಳು ಹೇಳಿದಳು, ಹಾಗಾದರೆ ನೀನು ನನಗೆ ಕಣ್ಣು ಕೊಡು, ಆಗಲೇ ನಾನು ನೋಡಲು ಸಾಧ್ಯವಾಗುತ್ತದೆ. ಮೊದಲನೆಯವಳು ಅವಳಿಗೆ ಕಣ್ಣು ಕೊಟ್ಟಳು. ಆದರೆ ಅವಳು ಕಣ್ಣನ್ನು ತೆಗೆದುಕೊಳ್ಳಲು ಕೈಚಾಚಿದಾಗ ಮರದ ಮೇಲಿದ್ದ ಹುಡುಗ ಕೆಳಗೆ ಕೈಚಾಚಿ ಕಣ್ಣನ್ನು ತೆಗೆದುಕೊಂಡನು. ಇನ್ನೊಬ್ಬಳು ಹೇಳಿದಳು, ಅರೆ ಸಹೋದರಿ, ನೀನು ನನಗೆ ಕಣ್ಣು ಏಕೆ ಕೊಡುತ್ತಿಲ್ಲ? ನೀನು ಎಲ್ಲವನ್ನೂ ನೀನೇ ನೋಡಲು ಬಯಸುತ್ತೀಯಾ? ಮೊದಲನೆಯವಳು ಆಶ್ಚರ್ಯದಿಂದ, ಸಹೋದರಿ, ನಾನು ನಿನಗೆ ಕಣ್ಣು ಯಾವಾಗ ಕೊಟ್ಟಿದ್ದೇನೆ ಎಂದು ಕೇಳಿದಳು. ಇನ್ನೊಬ್ಬಳು ಹೇಳಿದಳು, ಇಲ್ಲ, ನೀನು ನನಗೆ ಕಣ್ಣು ಇನ್ನೂ ಕೊಟ್ಟಿಲ್ಲ. ನಿಜವಾಗಿಯೂ ನೀನು ನನ್ನನ್ನು ಮೂರ್ಖನನ್ನಾಗಿ ಮಾಡುತ್ತಿದ್ದೀಯಾ? ಮೊದಲನೆಯ ಸ್ತ್ರೀ ಹೇಳಿದಳು, ಸಹೋದರಿ, ನಾನು ಈಗ ತಾನೇ ನಿನ್ನ ಕೈಯಲ್ಲಿ ಆ ಕಣ್ಣನ್ನು ಇಟ್ಟಿದ್ದೆ. ನಿನ್ನ ಬಳಿ ಇಲ್ಲದಿದ್ದರೆ ಅದು ಎಲ್ಲಿದೆ? ಮಿತ್ರರೇ, ಈ ರೀತಿಯಾಗಿ ಅವರಿಬ್ಬರೂ ಪರಸ್ಪರ ವಾದಿಸುತ್ತಲೇ ಇದ್ದರು.
ಅವರಿಬ್ಬರು ತಮ್ಮಲ್ಲಿ ಕಣ್ಣು ಇಲ್ಲ ಎಂದು ಅರಿತಾಗ ಯೋಚಿಸಲು ಪ್ರಾರಂಭಿಸಿದರು. ಸಹೋದರಿ, ನಮ್ಮಿಬ್ಬರ ಬಳಿ ಕಣ್ಣು ಇಲ್ಲದಿದ್ದರೆ ನಮ್ಮ ಕಣ್ಣನ್ನು ಯಾರು ತೆಗೆದುಕೊಂಡರೂ ನಮ್ಮ ನಡುವೆ ಮೂರನೇ ವ್ಯಕ್ತಿಯೂ ಇದ್ದಾನೆ. ಅವನು ನಮ್ಮೊಂದಿಗೆ ಮೋಸ ಮಾಡಿ ಆ ಕಣ್ಣನ್ನು ಕದ್ದಿದ್ದಾನೆ ಎಂದು ತೋರುತ್ತದೆ. ಆಗ ಅವರು ಜೋರಾಗಿ ಕೂಗಿದರು, ಯಾರೋ ನಮ್ಮ ಕಣ್ಣನ್ನು ಕದ್ದಿದ್ದಾರೆ. ಅವನು ನಮಗೆ ಕಣ್ಣನ್ನು ಹಿಂದಿರುಗಿಸಲಿ, ಅವನಿಗೆ ಏನು ಬೇಕಿದ್ದರೂ ನಮಗೆ ಹೇಳಲಿ, ನಾವು ಕೊಡುತ್ತೇವೆ. ಅವನು ನಮ್ಮಿಂದ ಏನು ಬಯಸುತ್ತಾನೆ ಎಂದು ಅವನು ನಮಗೆ ತಿಳಿಸಬೇಕು. ನಾವು ನಮ್ಮ ಕಣ್ಣಿನ ಬದಲಿಗೆ ಅವನಿಗೆ ವಸ್ತುವನ್ನು ನೀಡುತ್ತೇವೆ. ಆಗ ಆ ಹುಡುಗ ಮರದಿಂದ ಕೆಳಗೆ ಇಳಿದು ಬಂದು ಅವರಿಂದ ಹೇಳುತ್ತಾನೆ, ನಿಮ್ಮ ಕಣ್ಣು ನನ್ನ ಬಳಿ ಇದೆ, ನನಗೆ ಇದರ ಬದಲಿಗೆ ನಿಮ್ಮಿಂದ ಆ ಕನ್ನಡಿ ಬೇಕು. ಅದರಲ್ಲಿ ನಾನು ಮಾಟಗಾತಿಯನ್ನು ನೋಡಬಹುದು. ಆ ಇಬ್ಬರು ಸ್ತ್ರೀಯರು ಹೇಳಿದರು, ಮಗನೇ, ಮೊದಲು ನೀನು ನಮ್ಮ ಕಣ್ಣನ್ನು ನಮಗೆ ಹಿಂದಿರುಗಿಸು, ಆಗಲೇ ನಾವು ನಿನಗೆ ಹುಡುಕಿಕೊಡಲು ಸಾಧ್ಯವಾಗುತ್ತದೆ. ಮಿತ್ರರೇ, ಆ ಹುಡುಗನು ಅವರ ಆ ಕಣ್ಣನ್ನು ಹಿಂದಿರುಗಿಸಿದನು. ಅವರಲ್ಲಿ ಒಬ್ಬ ಸ್ತ್ರೀ ತನ್ನ ಕಣ್ಣನ್ನು ಹಾಕಿಕೊಂಡಳು ಮತ್ತು ಇಬ್ಬರೂ ಅರಮನೆಗೆ ಹೋದರು. ಸ್ವಲ್ಪ ಹೊತ್ತಿನಲ್ಲಿ ಒಂದು ಕನ್ನಡಿ ತೆಗೆದುಕೊಂಡು ವಾಪಸ್ ಬರುತ್ತಾರೆ. ಅವರು ಆ ಕನ್ನಡಿಯನ್ನ ಆ ಹುಡುಗನಿಗೆ ಕೊಟ್ಟರು ಮತ್ತು ಆ ಕುಮಾರ ಕನ್ನಡಿ ತೆಗೆದುಕೊಂಡು ತನ್ನ ಮುಂದಿನ ಪ್ರಯಾಣಕ್ಕೆ ಹೊರಟನು. ನಡೆಯುತ್ತಾ ಸಾಗಿದನು, ನಡೆಯುತ್ತಾ ಸಾಗಿದನು. ನಿಧಾನವಾಗಿ ಅವನು ಮಾಟಗಾತಿಯ ತೋಟದ ಮೇಲೆ ತಲುಪುತ್ತಾನೆ. ತೋಟದಿಂದ ಸುಂದರ ಸುಂದರ ಹೂವುಗಳ ಸುವಾಸನೆ ಗಾಳಿಯಲ್ಲಿ ಮೇಲೆ ಬರುತ್ತಿತ್ತು. ಅವನು ಮುಂದೆ ಹೋದಂತೆ ಹೂವುಗಳ ಪರಿಮಳ ಇನ್ನೂ ತೀವ್ರವಾಗುತ್ತಿತ್ತು. ಹುಡುಗ ನಿಧಾನವಾಗಿ ಹುಲ್ಲಿನ ಮೈದಾನದಲ್ಲಿ ಕಟ್ಟಲಾದ ಒಂದು ಸುಂದರ ಅರಮನೆಯ ಬಳಿ ತಲುಪುತ್ತಾನೆ. ಆ ಮೈದಾನದಲ್ಲಿ ಹೂವುಗಳೇ ಹೂವುಗಳು ಇದ್ದವು. ಆ ಮಾಟಗಾತಿ ಹುಲ್ಲಿನ ಮೈದಾನದಲ್ಲಿ ಸುತ್ತಾಡುತ್ತಿದ್ದಳು. ಆ ಹುಡುಗನು ತನ್ನ ಕುದುರೆಯನ್ನು ಸ್ವಲ್ಪ ಹಿಂದೆ ಮಾಡಿದನು ಮತ್ತು ಅವನು ಮಾಟಗಾತಿಯ ಕಡೆಗೆ ನೋಡಿದನು ಮತ್ತು ನಂತರ ಕನ್ನಡಿಯಲ್ಲಿ ನೋಡುತ್ತಾ ಅವನು ಮಾಟಗಾತಿಯ ಕಡೆಗೆ ನಿಧಾನವಾಗಿ ಹೋಗುತ್ತಿದ್ದನು. ಮಾಟಗಾತಿಯು ತನ್ನ ಶಕ್ತಿಯ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದಳು. ಅವಳನ್ನು ನೋಡಿದ ತಕ್ಷಣ ಜನರು ಕಲ್ಲಿನಂತೆ ಆಗುತ್ತಾರೆ ಮತ್ತು ತನ್ನ ಈ ಶಕ್ತಿಯ ಭರವಸೆಯ ಮೇಲೆ ಅವಳು ಯಾರಿಂದಲೂ ತಪ್ಪಿಸಿಕೊಂಡು ಎಲ್ಲಿಯೂ ಓಡಿಹೋಗಲು ಪ್ರಯತ್ನಿಸುತ್ತಿರಲಿಲ್ಲ. ಮಾಟಗಾತಿ ತೋಟದಲ್ಲಿಯೇ ತಿರುಗಾಡುತ್ತಿರುತ್ತಿದ್ದಳು. ಹುಡುಗನು ಅವಳನ್ನು ಕನ್ನಡಿಯಲ್ಲಿ ನೋಡುತ್ತಾ ಅವಳ ಬಳಿಗೆ ತಲುಪುತ್ತಾನೆ ಮತ್ತು ತನ್ನ ಕತ್ತಿಯನ್ನು ತಿರುಗಿಸಿ ಓಡಿಸುತ್ತಾ ಅವಳ ತಲೆಯನ್ನು ಕತ್ತರಿಸುತ್ತಾನೆ. ಅವಳ ತಲೆಯಿಂದ ಹರಿದ ರಕ್ತವು ನೆಲದ ಮೇಲೆ ಬಿದ್ದಾಗ ಹಾವುಗಳಾಗಿ ಮಾರ್ಪಟ್ಟಿತು. ಆ ಹುಡುಗನು ಕನ್ನಡಿಯಲ್ಲಿ ನೋಡುತ್ತಾ ಆ ತಲೆಯನ್ನು ಒಂದು ಚೀಲದಲ್ಲಿ ಇಟ್ಟುಕೊಂಡನು ಮತ್ತು ಹಾರುವ ಕುದುರೆಯ ಮೇಲೆ ಕುಳಿತು ಆಕಾಶದಲ್ಲಿ ಹಾರಿಹೋದನು. ಹಾರುತ್ತಾ ಹಾರುತ್ತಾ ಅವನು ಸಮುದ್ರ ತೀರದ ಬಂದರಿಗೆ ಬಂದನು. ಸಮುದ್ರದ ತೀರಕ್ಕೆ ಆ ಹುಡುಗ ಹೋಗುತ್ತಾನೆ. ಆಗ ಅಲ್ಲಿ ಅವನಿಗೆ ಕಪ್ಪು ಬಟ್ಟೆಗಳನ್ನು ಧರಿಸಿದ ಸುಂದರ ಹುಡುಗಿ ಕಾಣಿಸುತ್ತಾಳೆ. ಆ ಹುಡುಗಿ ಅಲ್ಲಿ ನಿಂತು ಅಳುತ್ತಿದ್ದಳು. ಅವಳು ಆ ಹುಡುಗನನ್ನು ನೋಡಿದಳು. ಆಗ ಆ ಹುಡುಗಿ ಕಿರುಚಲು ಪ್ರಾರಂಭಿಸಿದಳು. ಇಲ್ಲಿಂದ ಹೋಗಿ, ಇಲ್ಲಿಂದ ಹೋಗಿ, ಇಲ್ಲಿ ಅಜಗರ ಬಂದರೆ ನಿನ್ನನ್ನು ತಿನ್ನುತ್ತದೆ. ಪ್ರತಿದಿನ ಒಬ್ಬ ಜೀವಂತ ಮನುಷ್ಯನನ್ನು ತಿನ್ನುತ್ತದೆ. ಇಂದು ನನ್ನ ಸರದಿ, ಆದ್ದರಿಂದ ನಾನು ಇಲ್ಲಿ ಅದರ ನಿರೀಕ್ಷೆ ಮಾಡುತ್ತಿದ್ದೇನೆ. ಆದರೆ ನೀನು ಇಲ್ಲಿಂದ ಹೋಗು. ನೀನು ಯಾರು? ಹುಡುಗನು ಅವಳಿಗೆ ಧೈರ್ಯ ಹೇಳುತ್ತಾ, ನೋಡು, ನೀನು ಹೆದರಬೇಡ, ನಾನು ನಿನ್ನನ್ನು ಆ ಅಜಗರದಿಂದ ರಕ್ಷಿಸುತ್ತೇನೆ ಎಂದನು. ಹುಡುಗಿ ಅಳುತ್ತಾ ಹೇಳಿದಳು, ಇದು ಅಸಾಧ್ಯ. ಆ ಬೃಹತ್ ಅಜಗರವನ್ನು ಕೊಲ್ಲುವುದು ತುಂಬಾ ಕಷ್ಟದ ಕೆಲಸ. ಹುಡುಗನು ಅವಳಿಗೆ ಸಮಾಧಾನ ಹೇಳುತ್ತಾ, ನೀನು ಹೆದರಬೇಡ ಮತ್ತು ಬಾ, ನನ್ನ ಕುದುರೆಯ ಮೇಲೆ ಕುಳಿತುಕೋ ಎಂದನು. ಇಷ್ಟು ಹೇಳಿ ಹುಡುಗನು ಹುಡುಗಿಯನ್ನು ತನ್ನ ಕುದುರೆಯ ಮೇಲೆ ಕುಳ್ಳಿರಿಸಿದನು. ಅದೇ ಸಮಯದಲ್ಲಿ ನೀರಿನಲ್ಲಿ ಚಪ್ಪಾಳಿಸುವ ಶಬ್ದ ಕೇಳಿಸುತ್ತದೆ.
ಆ ಶಬ್ದ ಅದೇ ಅಜಗರದ್ದು. ಅದು ಸಮುದ್ರದಿಂದ ಹೊರಬಂದು ಅವಳನ್ನು ತಿನ್ನಲು ಹೊರಟಿತ್ತು. ಆಗ ಹುಡುಗನು ಹುಡುಗಿಗೆ ತನ್ನ ಕಣ್ಣು ಮುಚ್ಚಿಕೊಳ್ಳಲು ಹೇಳಿದನು ಮತ್ತು ಅವಳು ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡಳು. ಚೀಲದಿಂದ ಮಾಟಗಾತಿಯ ತಲೆಯನ್ನು ತೆಗೆದು ಅಜಗರದ ಕಡೆಗೆ ಎಸೆದನು. ಅಷ್ಟೇ ವೇಳೆಗೆ ಅಜಗರ ನೀರಿನಿಂದ ತನ್ನ ತಲೆಯನ್ನು ಹೊರಗೆ ತೆಗೆದಿತು. ಆಗ ಅವನಿಗೆ ಮಾಟಗಾತಿಯ ಆ ತಲೆ ಕಾಣಿಸಿತು. ತಲೆಯನ್ನು ನೋಡಿದ ತಕ್ಷಣ ಆ ಅಜಗರ ತಕ್ಷಣ ಕಲ್ಲಿನಂತೆ ಆಗಿ ಸಮುದ್ರದ ತಳದಲ್ಲಿ ಮುಳುಗಿತು. ಆ ಹುಡುಗಿ ಒಬ್ಬ ರಾಜನ ಮಗಳಾಗಿದ್ದಳು. ಹುಡುಗಿಯನ್ನು ಅಜಗರದಿಂದ ರಕ್ಷಿಸಿ ಆ ರಾಜಕುಮಾರ ಅವಳ ತಂದೆ ತಾಯಿಯ ಬಳಿ ಕರೆದುಕೊಂಡು ಹೋಗುತ್ತಾನೆ. ರಾಜ ಮತ್ತು ರಾಣಿ ಇಬ್ಬರೂ ತಮ್ಮ ಮಗಳನ್ನು ಜೀವಂತವಾಗಿ ಮತ್ತು ಸುರಕ್ಷಿತವಾಗಿ ನೋಡಿ ತುಂಬಾ ಸಂತೋಷಪಡುತ್ತಾರೆ. ಇದಕ್ಕೆ ಬದಲಾಗಿ ರಾಜನು ತನ್ನ ಮಗಳ ಮದುವೆಯನ್ನು ಆ ಹುಡುಗನೊಂದಿಗೆ ಮಾಡಿದನು ಮತ್ತು ಆ ಹುಡುಗ ಕೆಲವು ದಿನ ಅವರ ಬಳಿ ಇದ್ದನು. ಅದರ ನಂತರ ಆ ಹುಡುಗ ರಾಜಕುಮಾರಿಯನ್ನು ಜೊತೆಯಲ್ಲಿ ಕರೆದುಕೊಂಡು ತನ್ನ ರಾಜ್ಯಕ್ಕೆ ಹಿಂದಿರುಗಿದನು. ಅವನು ಸ್ವತಃ ತನ್ನ ರಾಜ್ಯದ ರಾಜ. ರಾಜಕುಮಾರಿಯನ್ನು ಕರೆದುಕೊಂಡು ಅವನು ತನ್ನ ತಾತನ ಬಳಿ ತಲುಪಿದನು. ರಾಜನು ತನ್ನ ಮೊಮ್ಮಗನನ್ನು ಜೀವಂತವಾಗಿ ಹಿಂತಿರುಗಿ ಬಂದದ್ದನ್ನು ನೋಡಿ ತುಂಬಾ ಆಶ್ಚರ್ಯಚಕಿತನಾಗುತ್ತಾನೆ ಮತ್ತು ಜೊತೆಗೆ ಸ್ವಲ್ಪ ದುಃಖಿತನೂ ಆಗುತ್ತಾನೆ. ಹುಡುಗನು ಹೇಳಿದನು, ತಾತ, ನೀವು ಇದನ್ನೇ ಬಯಸಿದ್ದೀರಿ ಅಲ್ಲವೇ? ನಾನು ಹೋಗಿ ಮಾಟಗಾತಿಯ ತಲೆಯನ್ನು ಕತ್ತರಿಸಿ ತರಬೇಕು ಎಂದು ಬಂದು ನೋಡಿ, ನಾನು ಅವಳ ತಲೆಯನ್ನು ಕತ್ತರಿಸಿ ತಂದಿದ್ದೇನೆ ಎಂದು ಹೇಳಿ ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡು ಚೀಲದಿಂದ ಮಾಟಗಾತಿಯ ತಲೆಯನ್ನು ತೆಗೆದು ರಾಜನ ಮುಂದೆ ಇಟ್ಟನು. ರಾಜನು ಅವಳ ತಲೆಯನ್ನು ನೋಡಿದ ತಕ್ಷಣ ಆ ರಾಜ ಕಲ್ಲಿನಂತೆ ಆಗುತ್ತಾನೆ. ಮಿತ್ರರೇ, ಇದು ಅವನ ಕೆಟ್ಟ ಕರ್ಮಕ್ಕೆ ಅಂತಿಮವಾಗಿ ಶಿಕ್ಷೆ ಸಿಕ್ಕಿತು. ಅದರ ನಂತರ ಹುಡುಗನು ತನ್ನ ತಂದೆ ತಾಯಿಯ ಬಳಿ ವಾಪಸ್ ಹೋಗುತ್ತಾನೆ. ಅವರೆಲ್ಲರನ್ನೂ ಕರೆದುಕೊಂಡು ತನ್ನ ತಾತನ ರಾಜ್ಯಕ್ಕೆ ಹಿಂದಿರುಗುತ್ತಾನೆ. ತನ್ನ ತಾತನ ನಂತರ ಆ ಹುಡುಗ ಅಲ್ಲಿನ ರಾಜನಾಗುತ್ತಾನೆ. ಆ ರಾಜಕುಮಾರಿಯೊಂದಿಗೆ ಅವನ ಮದುವೆಯಾಯಿತು ಮತ್ತು ಅವಳು ಸಂತೋಷದಿಂದ ಅದೇ ನಗರದಲ್ಲಿ ವಾಸಿಸಲು ಪ್ರಾರಂಭಿಸಿದಳು. ಮಿತ್ರರೇ, ಈ ಕಥೆಯಲ್ಲಿ ಕಲಿಯಬೇಕಾದ ವಿಷಯವೇನೆಂದರೆ, ನಾಲ್ಕು ವಿಧದ ಕಪಟಿ ಜನರು ನಿಮ್ಮ ಒಳ್ಳೆಯ ಕೆಲಸ, ಯಶಸ್ಸು ಮತ್ತು ಗುಣಗಳ ಬಗ್ಗೆ ಅಸೂಯೆಪಡುತ್ತಾರೆ ಮತ್ತು ಮುಂಭಾಗದಲ್ಲಿ ನಿಮ್ಮ ಸ್ನೇಹಿತರಂತೆ ನಟಿಸುತ್ತಾರೆ. ರಹಸ್ಯವಾಗಿ ನಿಮಗೆ ಹಾನಿ ಮಾಡಲು ಯೋಜಿಸುತ್ತಾರೆ. ಅವರ ಮಾತುಗಳು ಮಧುರವಾಗಿದ್ದರೂ ಹೃದಯ ಕಹಿಯಿಂದ ತುಂಬಿರುತ್ತದೆ. ನಿಮ್ಮೊಂದಿಗಿರುವಾಗ ನಿಮಗೆ ಹಾನಿ ಮಾಡುವ ಇಂತಹ ಜನರನ್ನು ಗುರುತಿಸುವುದು ತುಂಬಾ ಕಷ್ಟ. ಈ ಪ್ರಶ್ನೆಗೆ ಉತ್ತರ ನೀಡಲು ಒಂದು ಕತೆ ಹೇಳುತ್ತೇನೆ. ನಿಮ್ಮ ಮುಂದೆ ಒಳ್ಳೆಯವರಂತೆ ನಟಿಸುವ, ಆದರೆ ಒಳಗೊಳಗೆ ನಿಮ್ಮನ್ನು ನಾಶ ಮಾಡಲು ಸಂಚು ರೂಪಿಸುವ ಜನರಿಂದ ಬಹಳ ಎಚ್ಚರಿಕೆಯಿಂದ ಇರಬೇಕು. ಏಕೆಂದರೆ ಅವರು ಬಾಯಿಗೆ ಸಿಹಿಯಾಗಿಯೂ ಮನಸ್ಸಿನಲ್ಲಿ ಬಹಳ ಕಹಿಯಾಗಿಯೂ ಇರುತ್ತಾರೆ. ಅವರ ಬಾಯಲ್ಲಿ ಅಮೃತ ಮತ್ತು ಹೃದಯದಲ್ಲಿ ವಿಷ ಇರುತ್ತದೆ. ನಿಮ್ಮೊಂದಿಗೆ ಇದ್ದುಕೊಂಡೇ ನಿಮಗೆ ಹಾನಿ ಮಾಡುವ ಇಂತಹ ಜನರನ್ನು ಗುರುತಿಸುವುದು ತುಂಬಾ ಕಷ್ಟ. ಈಗ ಅವರನ್ನು ಹೇಗೆ ಗುರುತಿಸುವುದು ಎಂಬ ಪ್ರಶ್ನೆ ಬರುತ್ತದೆ. ಮಿತ್ರರೇ, ಒಂದು ಕತ್ತೆ ಅವರ ಕೆಲವು ಗುರುತುಗಳನ್ನು ಹೇಳಿದೆ. ಒಂದನೇ ಗುರುತು ಹೊಟ್ಟೆಕಿಚ್ಚಿನ ವ್ಯಕ್ತಿ. ನಿಮ್ಮ ಒಳ್ಳೆಯ ಕೆಲಸಗಳು, ಯಶಸ್ಸು ಮತ್ತು ಗುಣಗಳನ್ನು ಕಂಡು ಹೊಟ್ಟೆಕಿಚ್ಚು ಪಡುವ ಮತ್ತು ನಿಮ್ಮ ಸ್ನೇಹಿತರಂತೆ ನಟಿಸುವ ಜನರು ನಿಮಗೆ ಹಾನಿ ಮಾಡಲು ರಹಸ್ಯವಾಗಿ ಯೋಜನೆಗಳನ್ನು ರೂಪಿಸುತ್ತಾರೆ ಮತ್ತು ನಿಮ್ಮ ಗುಂಪಿನಲ್ಲಿ ನಿಮ್ಮ ಗುಣಗಳನ್ನು ಹಾಡುತ್ತಾರೆ. ಇಂತಹ ದ್ವಿಮುಖ ವ್ಯಕ್ತಿಗಳಿಂದ ಯಾವಾಗಲೂ ಜಾಗರೂಕರಾಗಿರಬೇಕು. ಎರಡನೇ ಗುರುತು ಸ್ವಾರ್ಥಿ ಅವಕಾಶವಾದಿ ಜನರು ಕೇವಲ ತಮ್ಮ ಲಾಭಕ್ಕಾಗಿ ನಿಮ್ಮೊಂದಿಗೆ ಇರುತ್ತಾರೆ.
ಅವರಿಂದ ಏನಾದರೂ ಪ್ರಯೋಜನ ಸಿಗುವವರೆಗೂ ಅವರು ನಿಮ್ಮ ಪರವಾಗಿರುತ್ತಾರೆ. ಆದರೆ ಅವಕಾಶ ಸಿಕ್ಕ ಕೂಡಲೇ ನಿಮಗೆ ಹಾನಿ ಮಾಡಲು ಹಿಂಜರಿಯುವುದಿಲ್ಲ. ಮೂರನೇ ಗುರುತು ನಿಮ್ಮ ಪ್ರಗತಿ ಮತ್ತು ನಿಮ್ಮ ಕೌಶಲ್ಯದಿಂದ ಹೊಟ್ಟೆಕಿಚ್ಚು ಪಡುವ ವ್ಯಕ್ತಿ. ಇವರು ಒಳಗಿಂದ ಕೆಲವು ಜನರು ನಿಮ್ಮನ್ನು ಇಷ್ಟಪಡುವುದಿಲ್ಲ ಮತ್ತು ನಿಮ್ಮ ಬಗ್ಗೆ ನಕಾರಾತ್ಮಕ ಭಾವನೆಗಳನ್ನು ಹೊಂದಿರುತ್ತಾರೆ. ಆದರೂ ಅವರು ನಿಮ್ಮ ಹಿತೈಷಿಗಳಂತೆ ನಟಿಸುತ್ತಾರೆ. ಆದರೆ ಅವರ ನಿಜವಾದ ಉದ್ದೇಶ ನಿಮ್ಮನ್ನು ಕೆಳಗಿಳಿಸುವುದು ಅಥವಾ ದುರ್ಬಲಗೊಳಿಸುವುದಾಗಿದೆ. ಅಂತಹ ಜನರಿಂದ ಯಾವಾಗಲೂ ಜಾಗರೂಕರಾಗಿರಬೇಕು ಮತ್ತು ಅವರ ಉದ್ದೇಶಗಳನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ. ನಾಲ್ಕನೇ ರೀತಿಯ ಜನರು ನಿಮ್ಮ ಮುಂದೆ ಲಜ್ಜೆಗೆ ಒಳಗಾಗಬಹುದು ಅಥವಾ ನಾಚಿಕೆ ಅನುಭವಿಸಬಹುದು ಅಥವಾ ನೀವು ಅವರನ್ನು ದುರ್ಬಲ, ಕುಖ್ಯಾತ ಅಥವಾ ಸೋಲಿಸುವಂತಹ ಅವರ ರಹಸ್ಯವನ್ನು ತಿಳಿದಿರಬಹುದು. ಈ ಕಾರಣದಿಂದಾಗಿ ಈ ಜನರು ನಿಮ್ಮಿಂದ ಭಯಪಡುತ್ತಾರೆ ಮತ್ತು ತಮ್ಮೊಳಗೆ ಅಭದ್ರತೆಯ ಭಾವವನ್ನು ಹೊಂದಿರುತ್ತಾರೆ. ಅವರ ಈ ಅಭದ್ರತೆಯ ಭಾವನೆ ಕ್ರಮೇಣ ನಿಮ್ಮನ್ನು ನಾಶ ಮಾಡುವತ್ತ ಸಾಗುತ್ತದೆ, ಏಕೆಂದರೆ ಅವರು ನಿಮ್ಮ ಬಗ್ಗೆ ಅಪನಂಬಿಕೆ ಮತ್ತು ದ್ವೇಷವನ್ನು ಬೆಳೆಸಿಕೊಳ್ಳುತ್ತಾರೆ. ಈ ಜನರು ತಮ್ಮ ಅಭದ್ರತೆಯಿಂದಾಗಿ ನಿಮ್ಮನ್ನು ಅಪಾಯವೆಂದು ಪರಿಗಣಿಸುತ್ತಾರೆ ಮತ್ತು ಆದ್ದರಿಂದ ನಿಮ್ಮನ್ನು ಕಡೆಗಣಿಸಲು ಅಥವಾ ಹಾನಿ ಮಾಡಲು ಪ್ರಯತ್ನಿಸುತ್ತಾರೆ, ಏಕೆಂದರೆ ನೀವು ಅವರ ಯಾವುದೋ ಆಳವಾದ ರಹಸ್ಯವನ್ನು ತಿಳಿದಿರುತ್ತೀರಿ. ನೀವು ಯಾವಾಗ ಅವರ ಮುಖವಾಡವನ್ನು ಕಳಚುತ್ತೀರೋ ಎಂದು ಅವರು ಭಯದಲ್ಲಿ ಬದುಕುತ್ತಾರೆ. ಅದಕ್ಕಾಗಿಯೇ ಅವರು ನಿಮ್ಮ ಬಗ್ಗೆ ಒಳಗೊಳಗೆ ದ್ವೇಷವನ್ನು ಬೆಳೆಸಿಕೊಳ್ಳುತ್ತಾರೆ. ಸಂಬಂಧಗಳಲ್ಲಿ ಸುಳ್ಳು ವಿನಯ. ಇಂತಹ ಜನರು ನಿಮ್ಮ ಮುಂದೆ ಸುಳ್ಳು ವಿನಯ ಮತ್ತು ಗೌರವವನ್ನು ತೋರಿಸುತ್ತಾರೆ. ಆದರೆ ಅವರೊಳಗೆ ನಿಮ್ಮ ಬಗ್ಗೆ ನಕಾರಾತ್ಮಕ ಭಾವನೆಗಳಿರುತ್ತವೆ. ಅದು ಕಾಲಾನಂತರದಲ್ಲಿ ಹಾನಿಕಾರಕವಾಗಬಹುದು. ಕತ್ತೆ ಹೇಳಿತು, ಮಿತ್ರ, ನಿನ್ನಂತಹ ಜನರು ಜನರ ಸಂತೋಷವನ್ನು ಒಳಗೊಳಗೆ ಹೊಟ್ಟೆಕಿಚ್ಚು ಪಡುವವರು. ಅವರ ಗತಿಯೂ ಅದೇ ರಹಸ್ಯದಂತಾಗುತ್ತದೆ. ಮಿತ್ರರೇ, ತಮ್ಮ ದೂರದ ಕಾರಣದಿಂದ ಮೇಕೆ ಸತ್ತಿತು ಮತ್ತು ಅದರ ಕೊಬ್ಬನ್ನು ಕತ್ತೆಯ ಬೆನ್ನು ಸರಿಪಡಿಸಲು ಬಳಸಲಾಯಿತು. ಮಿತ್ರರೇ, ಅದಕ್ಕಾಗಿಯೇ ನಾವು ಅಂತಹ ಜನರಿಂದ ಎಚ್ಚರವಾಗಿರಬೇಕು. ಈ ಕಥೆಯಿಂದ ನೀವು ಏನು ಕಲಿತಿದ್ದೀರಿ? ಕಾಮೆಂಟ್ ವಿಭಾಗದಲ್ಲಿ ನಿಮ್ಮ ಅಭಿಪ್ರಾಯವನ್ನು ಖಂಡಿತವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜ್ಞಾನಪೂರ್ಣ ಚರ್ಚೆಯೊಂದಿಗೆ ನಿಮ್ಮನ್ನು ಭೇಟಿಯಾಗೋಣ. ನಿಜವಾದ ಹೃದಯದಿಂದ ಕಾಮೆಂಟ್ನಲ್ಲಿ ಜೈ ಶ್ರೀ ಕೃಷ್ಣ ಎಂದು ಖಂಡಿತವಾಗಿ ಬರೆಯಿರಿ ಮತ್ತು ಲೈಕ್ ಮಾಡಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಶೇರ್ ಮಾಡಿ. ನಮ್ಮ ಕಥಾಸಲಾ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.